ಅಕ್ಷರ ಆರಾಧಕನಿಗೆ ಅಗ್ನಿ ಸ್ಪರ್ಶದ ಮೂಲಕ ಅಂತಿಮ ನಮನ ಹೇಳಲಾಯಿತು. ಇಹಲೋಕದ ಯಾನ ಮುಗಿಸಿದ ಭೈರಪ್ಪ ಪಂಚಭೂತಗಳಲ್ಲಿ ಲೀನವಾದರು. ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಚಿರನಿದ್ರೆಗೆ ಜಾರಿದ್ದಾರೆ.
ಸಾವು ಬರುತ್ತೆ, ಆದರೆ ನಾನು ಅದನ್ನು ಸ್ವೀಕರಿಸ್ತೀನಿ ಅಂದರೆ ಇಲ್ಲ, ನಾನು ಸ್ವೀಕರಿಸೋಕ್ಕೆ ನಾನು ಸಿದ್ಧವಾಗಿಲ್ಲ. ಯಾಕೆ ಅಂದರೆ ನನಗೆ ಈ ಜೀವನದ ಬಗ್ಗೆ ಬಹಳ ಪ್ರೀತಿ ಇದೆ ಇದರೊಳಗೆಲ್ಲ.
ಪಂಚಭೂತಗಳಲ್ಲಿ ಲೀನವಾದ ಸರಸ್ವತಿ ಪುತ್ರ, ಸಾಹಿತ್ಯ ಲೋಕದ ದಿಗ್ಗಜನಿಗೆ ಕಣ್ಣೀರ ವಿದಾಯ. ಎಷ್ಟು ದಿನದ ಋಣಾನುಬಂಧವೋ ಅಷ್ಟೇ ದಿನ ಪ್ರತಿಯೊಬ್ಬರೂ ನಮ್ಮ ಜೊತೆ ಇರ್ತಾರೆ. ಅದು ಮುಗಿದ ಮೇಲೆ ಎಲ್ಲರೂ ದೂರ ಹೋಗ್ತಾರೆ. ಕೆಲವರು ಸತ್ತು ದೂರ ಹೋದ್ರೆ ಮತ್ತೆ ಕೆಲವರು ಬದುಕಿರುವಾಗಲೇ ದೂರ ಹೋಗ್ತಾರೆ. ಅದನ್ನ ನಾವು ಯಾವಾಗಲೂ ಸ್ವೀಕರಿಸಬೇಕು, ದುಃಖಿಸಬಾರದು. ಇದು SL Bhyrappa ಅವರ ಬಾಯಲ್ಲೇ ಬಂದಿದ್ದ ಅತ್ಯದ್ಭುತ ಪದಗಳು. ಭೈರಪ್ಪರ ಜೊತೆಗಿನ ಇಷ್ಟು ದಿನದ ಋಣಾನುಬಂಧ ಮುಗಿದಿದೆ. ಇಹಲೋಕದ ಯಾನ ಮುಗಿಸಿ ಪರಲೋಕದ ಯಾನ ಬೆಳೆಸಿದ್ದಾರೆ. ಸಾಹಿತ್ಯ ಲೋಕದ ದಿಗ್ಗಜ ಭೈರಪ್ಪ 94 ವರ್ಷದ ಸಾರ್ಥಕ ಬದುಕನ್ನ ಅಂತ್ಯಗೊಳಿಸಿದ್ದಾರೆ. ಬದುಕಿನ ಅನ್ವೇಷಣೆ ಮುಗಿಸಿ ಪಂಚಭೂತಗಳಲ್ಲಿ ಲೀನರಾಗಿದ್ದಾರೆ. ಹಿರಿಯ ಸಾಹಿತಿ SL Bhyrappa ಅದೆಷ್ಟೋ ಮಂದಿಗೆ ಪ್ರೇರಣೆಯಂತೆ ಬದುಕಿದವರು. ಬದುಕಿದಷ್ಟು ದಿನವೂ ಬರವಣಿಗೆಯನ್ನೇ ಉಸಿರಾಗಿಸಿಕೊಂಡವರು. 3 ದಿನದಿಂದ ನಡೆಯುತ್ತಿದ್ದ ಅಂತಿಮ ದರ್ಶನದ ಯಾತ್ರೆಗೆ ಇವತ್ತು ತೆರೆಬಿದ್ದಿದೆ. ಕುವೆಂಪು ನಗರದಲ್ಲಿರೋ ಭೈರಪ್ಪರ ಮನೆಯಲ್ಲಿ ನಿನ್ನೆಯಿಂದ ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗಿತ್ತು. ಇವತ್ತು ಕುಟುಂಬಸ್ಥರೆಲ್ಲ ಬಂದಿದ್ದರಿಂದ ಮೈಸೂರಿನ ಚಿತಾಗಾರದಲ್ಲಿ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. SL Bhyrappa ಅಂತ್ಯಕ್ರಿಯೆಯನ್ನ ಬ್ರಾಹ್ಮಣ ಸಮುದಾಯದಂತೆ ನಡೆಸಲಾಯಿತು. ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವ ಹರಿಶ್ಚಂದ್ರ ಘಾಟ್ನಲ್ಲಿ ಸಕಲ ಸರಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆ ನೆರವೇರಿಸಿದ್ರು. ಮಕ್ಕಳಾದ ರವಿಶಂಕರ್, ಉದಯ್ ಶಂಕರ್, ಸಹನಾ ವಿಜಯಕುಮಾರ್ ಅಗ್ನಿಸ್ಪರ್ಶ ಮಾಡಿದ್ರು. ಈ ವೇಳೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಮಾಜಿ ಸಂಸದ ಪ್ರತಾಪ್ ಸಿಂಹ ಸೇರಿದಂತೆ ಹಲವಾರು ನಾಯಕರು ಅಂತಿಮ ನಮನ ಸಲ್ಲಿಸಿದ್ರು.
ಸಾಮಾನ್ಯವಾಗಿ ಇಷ್ಟು ಬಡ ಕುಟುಂಬದಿಂದ ಬಂದ ನಂತರ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೃತಿಗಳ ಮೂಲಕ, ಕಾದಂಬರಿಗಳ ಮೂಲಕ, ಕಥೆಗಳ ಮೂಲಕ ಬಡ ವಿದ್ಯಾರ್ಥಿಗಳಿಗೆ ದಾನ ಮಾಡೋದು, ಸಾಹಿತ್ಯಕ್ಕೆ ಏನಾದರೂ ಕೆಲಸ ಆಗಲಿ ಅಂತ ಅಪೇಕ್ಷೆ ಪಡೋದು ಅವರ ಒಂದು ಬಹುದೊಡ್ಡ ಗುಣ. ವೈಯಕ್ತಿಕವಾಗಿ ನಾನು ಹಲವಾರು ಬಾರಿ ಅವ್ರನ್ನ ಭೇಟಿ ಮಾಡಿದ್ದೆ. ಅವರಿಗೆ ನನ್ನ ಅತ್ಯಂತ ಹೃದಯಪೂರ್ವಕವಾದಂಥ ಶ್ರದ್ಧಾಂಜಲಿಯನ್ನು ಭಾರತ ಸರ್ಕಾರದ ಪರವಾಗಿ, ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಪರವಾಗಿ ನಾನು ವೈಯಕ್ತಿಕವಾಗಿ ಸಲ್ಲಿಸ್ತೇನೆ.
ಒಟ್ನಲ್ಲಿ ಕನ್ನಡ ಸಾಹಿತ್ಯ ಲೋಕದ ಪರ್ವವೊಂದು ಯುಗಾಂತ್ಯವಾಗಿದೆ. SL Bhyrappa ಅನ್ನೋ ಸರಸ್ವತಿ ಪುತ್ರ ಇನ್ನೂ ನೆನಪು ಮಾತ್ರ. ಆದರೆ ಅವರು ಬಿಟ್ಟು ಹೋದ ಕಾದಂಬರಿಗಳು ಮಾತ್ರ ಅಜರಾಮರ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18 Mysuru.